ಚಿಕ್ಕೋಡಿ ನಗರದ ಶ್ರೀ ಸಾಯಿ ಸೌಹಾರ್ದ ಸಹಕಾರಿ ಸಂಘದ ಹನ್ನೊಂದನೇ ವಾರ್ಷಿಕ ಸಾಮಾನ್ಯ ಸಭೆಯು ಅದ್ಧೂರಿಯಾಗಿ ನಡೆಯಿತು. ಚಿಕ್ಕೋಡಿ ನಗರದ ಹಾಲಟ್ಟಿಯ ಲಿಂಗೈಕ್ಯ ಎಂಕೆ ಕವಟಗಿಮಠ್ ಕನ್ವೆನ್ಷನ್ ಹಾಲ್ನಲ್ಲಿ ವಾರ್ಷಿಕ ಸಭೆ ಉದ್ಘಾಟನೆ ಮಾಡಿದ ಚಿಕ್ಕೋಡಿಯ ಚರಮೂರ್ತಿ ಮಠದ ಶ್ರೀ ಸಂಪಾದನಾ ಮಹಾಸ್ವಾಮೀಜಿಗಳು ಮಾತನಾಡಿದರು. ಸತ್ಪುರುಷರ, ಮಹಾಪುರುಷರ ಹೆಸರು ಇಟ್ಟುಕೊಂಡು ಪ್ರಾಮಾಣಿಕ ಕಾರ್ಯ ಮಾಡಿದರೆ ಆ ಸಂಸ್ಥೆ ಬೆಳೆಯುತ್ತದೆ. ಇದಕ್ಕೆ ಸಾಯಿ ಸಹಕಾರಿ ಸಂಸ್ಥೆ ಉತ್ತಮ ಉದಾಹರಣೆಯಾಗಿದೆ. ಮುಂಬರುವ ದಿನಗಳಲ್ಲಿ ಮತ್ತಷ್ಟು ಕಾರ್ಯ ಮಾಡಲಿ ಎಂದು ಆಶೀರ್ವದಿಸಿದರು. ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರು ಮತ್ತು ಕರ್ನಾಟಕ ರಾಜ್ಯ ಸೌಹಾರ್ದ ಸಹಕಾರಿ ಮಹಾಮಂಡಲದ ಉಪಾಧ್ಯಕ್ಷರು ಆಗಿರುವ ಜಗದೀಶ್ ಕವಟಗಿಮಠ ಅವರು ಮಾತನಾಡಿ, ಕಳೆದ ಹತ್ತು ವರ್ಷಗಳಿಂದ ಪ್ರಾಮಾಣಿಕ ಸೇವೆ ಮಾಡಿ ಗ್ರಾಹಕರ ಮನೆ ಹಾಗೂ ಮನದಲ್ಲಿ ಮುಟ್ಟುವ ಕಾರ್ಯವನ್ನು ಸಾಯಿ ಸಹಕಾರಿ ಮಾಡಿದೆ. ಕೇವಲ ಆರ್ಥಿಕ ಸೇವೆಗೆ ಸೀಮಿತವಾಗದೆ ಅನೇಕ ಸಾಮಾಜಿಕ ಕಾರ್ಯಗಳನ್ನು ಮಾಡುತ್ತಾ ಬಂದಿದೆ. ವಿದ್ಯಾಭ್ಯಾಸಕ್ಕಾಗಿ ಯಾವುದೇ ಗ್ಯಾರಂಟಿ ಇಲ್ಲದೆ ಸಾಲ ನೀಡುವುದು, ಜನರ ವಿಶ್ವಾಸದಿಂದಲೇ ಹತ್ತು ವರ್ಷದಲ್ಲಿ ಮೂವತ್ತು ಶಾಖೆಗಳು ಕಾರ್ಯನಿರ್ವಹಿಸುತ್ತಿವೆ. ಈ ವರ್ಷ ಘಟಪ್ರಭಾ, ಕೊಣ್ಣೂರ್, ಗಳತಗಾದಲ್ಲಿ ಮೂರು ಹೊಸ ಶಾಖೆಗಳನ್ನು ಪ್ರಾರಂಭಿಸಲಾಗುವುದು. ಇನ್ನು ದಸರಾ ಸಂದರ್ಭದಲ್ಲಿ ಚಿಕ್ಕೋಡಿಯಲ್ಲಿ ಲಾಕರ್ ವ್ಯವಸ್ಥೆಯನ್ನು ಮಾಡಲಾಗುವುದು. ಅದೇ ರೀತಿ ಸಿಬ್ಬಂದಿಗಳಿಗೆ ಹೆಲ್ತ್ ಚೆಕಪ್, ಗ್ರ್ಯಾಚ್ಯುಟಿ, ಇಎಸ್ಐ ಸೌಲಭ್ಯವನ್ನು ನೀಡಲಾಗುತ್ತಿದೆ ಎಂದು ಹೇಳಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಕರ್ನಾಟಕ ರಾಜ್ಯ ಸೌಹಾರ್ದ ಸಹಕಾರಿಯ ಪ್ರಾಂತೀಯ ವ್ಯವಸ್ಥಾಪಕ ಬಸವರಾಜ್ ಹೊಂಗಲ್ ಅವರು ಮಾತನಾಡಿ, ಇವತ್ತು ಮಹಿಳೆಯರು ಸಹಜವಾಗಿ ಸಾಲ ನೀಡುವ ಸ್ವಸಹಾಯ ಸಂಘಗಳಲ್ಲಿ ಹೆಚ್ಚಿನ ಬಡ್ಡಿ ದರದಲ್ಲಿ ಸಾಲವನ್ನು ತೆಗೆದುಕೊಂಡು ಆರ್ಥಿಕ ತೊಂದರೆಯನ್ನ ಎದುರಿಸುತ್ತಿದ್ದಾರೆ. ಹೀಗಾಗಿ ಇವತ್ತು ಜನರಲ್ಲಿ ಆರ್ಥಿಕ ಸಾಕ್ಷರತೆ ಬಗ್ಗೆ ಜಾಗೃತಿ ಮೂಡಿಸುವ ಕಾರ್ಯವನ್ನ ಅವಶ್ಯಕತೆ ಇದೆ. ಜನರು ಸಾಯಿಯಂತಹ ಸಹಕಾರಿ ಸಂಘಗಳಲ್ಲಿ ವ್ಯವಹರಿಸಬೇಕು ಎಂದರು. ಈ ವೇಳೆ ಸಂಚಾಲಕರಾದ ಪ್ರವೀಣ್ ಕಾಂಬ್ಳೆ ಹಾಗೂ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಾಜಶೇಖರ್ ಸ್ವಾಮಿ ವಾರ್ಷಿಕ ವರದಿ ವಾಚನ ಹಾಗೂ ವಿಷಯಗಳನ್ನು ಮಂಡನೆ ಮಾಡಿದರು. ಸಂಸ್ಥೆಯಲ್ಲಿ ಐದು ಸಾವಿರದ ಒಂಬೈನೂರ ಇಪ್ಪತ್ತೆರಡು ಜನ ಸದಸ್ಯರನ್ನು ಹೊಂದಿದ್ದು, ಎಂಬತ್ತೈದು ಲಕ್ಷ ಷೇರು ಬಂಡವಾಳ, ಐದು ಕೋಟಿ ಐವತ್ತೇಳು ಲಕ್ಷ ನಿಧಿಗಳು, ಎಂಬತ್ತೊಂಬತ್ತು ಕೋಟಿ ಏಳು ಲಕ್ಷ ಠೇವಣಿ ಸಂಗ್ರಹಣೆ, ಐವತ್ತೊಂಬತ್ತು ಕೋಟಿ ತೊಂಬತ್ತೊಂದು ಲಕ್ಷ ರೂಪಾಯಿ ಸಾಲ ವಿತರಣೆ, ಎಂಬತ್ತೈದು ಲಕ್ಷ ಎಂಬತ್ನಾಲ್ಕು ಸಾವಿರ ರೂಪಾಯಿಗಳ ಲಾಭವಾಗಿದೆ ಎಂದರು. ಇನ್ನು ಇದೇ ವೇಳೆ ರಾಷ್ಟ್ರಮಟ್ಟದ National Film and Fine Arts Co-op Limited, New Delhi ಇದರ ನಾಮನಿರ್ದೇಶಕರಾಗಿ ಆಯ್ಕೆಯಾಗಿರುವ ಜಗದೀಶ್ ಕವಟಗಿಮಠ ಅವರನ್ನು ಸತ್ಕರಿಸಲಾಯಿತು. ಈ ವೇಳೆ ಉಪಾಧ್ಯಕ್ಷರಾದ ಷಡಕ್ಷರಿ ಮುಗೇರಿ, ನಿರ್ದೇಶಕರಾದ ಸಂಜಯ್ ಗಿಡ್ವೀರ್, ರಮೇಶ್ ಕುಡತರ್ಕರ್, ಸಂಜಯ್ ಸಿಂತ್ರೆ, ಚಿದಾನಂದ ಹಿರೇಮಠ್, ಶ್ರೀಧರ್ ದೀಕ್ಷಿತ್, ಡಾಕ್ಟರ್ ಅಜಿತ್ ಚರಾಟಿ, ಘೇವರ್ಚಂದ್ ಶಹಾ, ಲೋಕಪ್ಪ ದುಂಬಾಳಿ, ಶಿವಜಾತ್ ಮಿರ್ಜೆ, ಮನೋಜ್ ಸಮತಶೆಟ್ಟಿ, ಯರಿಸ್ವಾಮಿ ಇಟಗೋನಿ, ಚಂದ್ರಕಾಂತ್ ಬುರುಡ್, ರಾಘವೇಂದ್ರ ಡಂಬಳ್, ಮನೋಹರ್ ಚಾವ್ಲಾ, ರಾಜ್ಕುಮಾರ್ ಹಿರೇಮಠ್, ಮಹಾಂತೇಶ್ ಕವಲಾಪುರೆ, ಅಜಯ್ ಕುಮಾರ್ ಅಜಯ್ ಕವಟಗಿಮಠ್, ಶ್ರೀಮತಿ ವೀಣಾ ಕವಟಗಿಮಠ್ ಸೇರಿದಂತೆ ಸದಸ್ಯರು ಉಪಸ್ಥಿತರಿದ್ದರು.
ತಮ್ಮೆಲ್ಲರ ಸೇವೆಯನ್ನ ಗ್ರಾಹಕರಿಗೆ ಮನೆ ಮುಟ್ಟುವಂತ ಮನೆ ಮತ್ತು ಮನ ಇವೆರಡೂ ಮುಟ್ಟುವಂತ ಕೆಲಸ ಹೆಮ್ಮೆಯಿಂದ ಮಾಡ್ತಾ ಬಂದಿದೆ ಅಂತ ಹೇಳಲಿಕ್ಕೆ ಒಂದು ಸಂತೋಷ ಆಗ್ತದೆ. ಯಾಕಂದ್ರೆ ಅಂದು ಹನ್ನೊಂದು ವರ್ಷಗಳ ಹಿಂದೆ ಕೇವಲ ನನ್ನ ಎಲ್ಲ ಆತ್ಮೀಯ ಗೆಳೆಯರನ್ನು ಸೇರ್ಕೊಂಡು ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿದಾಗ ಈ ಸಂಸ್ಥೆ ಕೇವಲ ಒಂದು ಡಿಪಾಸಿಟ್ ಕೊಡೋದು ಮತ್ತು ಸಾಲ ಕೊಡೋದು ಇಷ್ಟಕ್ಕೆ ಮಾತ್ರ ಸೀಮಿತ ಮಾಡದೇನೆ ಇದನ್ನು ನಾವು ಯಾವ ರೀತಿ ಸಾಮಾಜಿಕ ಹೊಣೆಗಾರಿಕೆಯನ್ನು ನಾವು ಯಾವ ರೀತಿ ತಗೋಬಹುದು ಅನ್ನೋದನ್ನು ಕೂಡ ಇವತ್ತು ಸಂಸ್ಥೆ ಮಾಡ್ತಾ ಬಂದಿದೆ. ಉದಾಹರಣೆಗಾಗಿ ನಾನು ಇಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ರಾಷ್ಟ್ರೀಕೃತ ಬ್ಯಾಂಕ್ ಇರ್ಬೋದು, ಅರ್ಬನ್ ಬ್ಯಾಂಕ್ ಇರ್ಬೋದು, ಈ ರೀತಿ ಯಾವುದೇ ಸಂಘ ಸಂಸ್ಥೆಗಳು ನೀವು ನೋಡ್ಬೋದು. ಆ ಎಲ್ಲ ಸಂಘ ಸಂಸ್ಥೆಗಳಲ್ಲಿ ಯಾರಿಗೂ ನನ್ನ ತಾಯಿ ಅಡ್ಮಿಟ್ ಇದ್ದಾಳ, ಅವರಿಗೆ ಧನ ಸಹಾಯ ಬೇಕಾಗಿತ್ತು ಅಂತ ಹೇಳಿ ಎಲ್ಲರಿಗೂ ನ್ಯಾಷನಲ್ ಬ್ಯಾಂಕ್ ಹೋದ್ರೆ ಎಲ್ಲೂ ಹತ್ತು ರೂಪಾಯಿ ಸಿಗಂಗಿಲ್ಲ. ಯಾರು ವಿದ್ಯಾಭ್ಯಾಸ ಹೊಂದಿದ್ವಿ ಅಂದ್ರ ಯಾವುದೇ ಗ್ಯಾರಂಟಿ ಇಲ್ಲದಂತ ಸಾಲಗಳು ಕೂಡ ಇವತ್ತು ಸಿಗದಂತ ಪರಿಸ್ಥಿತಿ ನಮ್ಮಲ್ಲಿ. ಆದ್ರೆ ಸಾಯಿ ಸೌಹಾರ್ದ ಅಥವಾ ಸಹಕಾರಿ ತತ್ವದಲ್ಲಿ ನೋಂದಣಿಯಾದಂತ ಸಂಸ್ಥೆಗಳು ಇವತ್ತು ರಾಜ್ಯಾದ್ಯಂತ ನಾವು ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯು ಕೂಡ ಹೋಗಿ ಮುಟ್ಟುವಂತ ಕೆಲಸ ನಾವು ಮಾಡ್ತಾ ಇದ್ದೇವೆ ಅಂತ ಹೆಮ್ಮೆಯಿಂದ ಹೇಳ್ತೀವಿ. ಸುಮಾರು ನೂರು ವರ್ಷಗಳ ಇತಿಹಾಸವಿರುವಂತಹ ಸಹಕಾರಿ ಕ್ಷೇತ್ರ ಹಲವಾರು ನ್ಯೂನತೆಗಳು ಒಳಗೊಂಡಿದ್ರೂ ಸಹ ಇವತ್ತು ಇಷ್ಟೊಂದು ಹೆಮ್ಮರವಾಗಿ ಬೆಳೆಯಲಿಕ್ಕೆ ಕಾರಣ ಸರ್ಕಾರಿ ಕ್ಷೇತ್ರದ ಮೇಲೆ ಇರುವಂತಹ ಒಂದು ಜನರ ವಿಶ್ವಾಸನೇ ಮುಖ್ಯ ಕಾರಣ. ಇವತ್ತು ಸರ್ಕಾರಿ ಕ್ಷೇತ್ರದಲ್ಲಿ ಅಲ್ಲಿಗೊಂದು ಇಲ್ಲೊಂದು ಸಂಸ್ಥೆಗಳು ನಾವು ಸಾಕಷ್ಟು ಸದಸ್ಯರಿಗೆ ತೊಂದರೆ ಕೊಟ್ಟಂತ ಉದಾಹರಣೆಗಳನ್ನು ನೋಡ್ತಾ ಇದ್ದೀವಿ. ಅದರ ಜೊತೆಗೆ ಜನರಿಗೆ, ಡಿಪಾಸಿಟ್ದಾರರಿಗೆ, ಸಾಲಗಾರರಿಗೆ ತೊಂದರೆ ಕೊಟ್ಟಂತ ಸಂಸ್ಥೆಗಳು ನೋಡಿದ್ದೀವಿ. ಇವೆಲ್ಲ ಇದ್ದಾಗ ಕೂಡ ನಾವು ಇವತ್ತು ಚಿಕ್ಕೋಡಿಯ ಎಲ್ಲ ಯುವಕರು ಸೇರ್ಕೊಂಡು ಈ ಸಂಸ್ಥೆ ಪ್ರಾರಂಭ ಮಾಡಿದ್ವಿ. ಇವತ್ತು ವಿಶೇಷವಾಗಿ ರಾಜ್ಯಾದ್ಯಂತ ಸುಮಾರು ಕೇವಲ ಹತ್ತು ವರ್ಷಗಳಲ್ಲಿ ಮೂವತ್ತು ಶಾಖೆಗಳನ್ನು ಹೊಂದಿತ್ತು. ಇನ್ನು ಬರುವ ಸೆಪ್ಟೆಂಬರ್ ತಿಂಗಳಲ್ಲಿ ಘಟಪ್ರಭಾ, ಕುನ್ನೂರು, ನಿಪ್ಪಾಣಿ ತಾಲೂಕಲ್ಲಿ ಕುನ್ನೂರು ಮತ್ತು ಗಳಗ ನಿಪ್ಪಾಣಿ ತಾಲೂಕಲ್ಲಿ ಮತ್ತೆ ಮೂರು ಶಾಖೆಗಳನ್ನ ಪ್ರಾರಂಭ ಮಾಡ್ತಾ ಇರೋದು ನಮ್ಮೆಲ್ಲರಿಗೂ ಹೆಮ್ಮೆ ವಿಷಯ ಅಂತ ಹೇಳ್ತೀನಿ. ವಿಶೇಷವಾಗಿ ಚಿಕ್ಕೋಡಿ ನಗರದ ಗ್ರಾಹಕರಿಗೆ ಲಾಕರ್ ವ್ಯವಸ್ಥೆಯನ್ನು ಕೂಡ ಬರುವ ದಸರಾ ವೇಳೆಗೆ ಆ ಲಾಕರ್ ವ್ಯವಸ್ಥೆಯನ್ನು ಕೂಡ ಪ್ರಾರಂಭ ಮಾಡ್ತಾ ಇದ್ದೀವಿ. ಶಾಖೆ ನಂಬರ್ ಒನ್ ಚಿಕ್ಕೋಡಿ ಇದರ ವಿಸ್ತರಣೆಯನ್ನು ಕೂಡ ನಾವು ಈಗಾಗಲೇ ಮಾಡಿದ್ವಿ. ಯಾಕಂದ್ರೆ ಎಲ್ಲ ನ್ಯಾಷನಲ್ ಬ್ಯಾಂಕ್ಗಳಲ್ಲಿ, ಎಲ್ಲ ಆ, ಯಾವುದೋ ಒಂದು ಸಮಾಜ ಬ್ಯಾಂಕ್ ಇರ್ಬೋದು, ಕ್ರೆಡಿಟ್ ಬ್ಯಾಂಕ್ ಇರ್ಬೋದು, ಇವತ್ತು ಇರುವಂತಹ ಲಾಕರ್ ಸಂಖ್ಯೆ ಬಹಳಷ್ಟು ಕಡಿಮೆ ಇದಾವ, ಸೈಜ್ ಕೂಡ ಚಿಕ್ಕದಾಗಿರುತ್ತೆ. ಆದ್ರೆ ಸಾಯಿ ಸೌಹಾರ್ದದಲ್ಲಿರುವಂತಹ ಲಾಕರ್ಗಳ ವ್ಯವಸ್ಥೆ ಸುಮಾರು ಒಂದೂವರೆ ಫೂಟ್ನಷ್ಟು ಹೈಟ್, ಹದಿನೈದು ಇಂಚಿನಷ್ಟು ಅಗಲ, ಡೆಪ್ತ್ ಅಲ್ಲಿ ಸುಮಾರು ಎರಡು ಫೂಟ್ನಷ್ಟು ಡೆಪ್ತ್ ಇರುವಂತಹ ಲಾಕರ್ಗಳನ್ನು ಕೂಡ ಇವತ್ತು ಗ್ರಾಹಕರಿಗೆ ಕೊಡುವಂತ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ ಅಂತ ಹೇಳಿ ಇಷ್ಟಪಡ್ತೀನಿ. ಈ ನಿಟ್ಟಿನಲ್ಲಿ ಈಗಾಗಲೇ ಸಂಸ್ಥೆ ತನ್ನ ಎಲ್ಲ ಗ್ರಾಹಕರು ಅಷ್ಟೇ ಅಲ್ಲ, ತನ್ನ ಎಲ್ಲ ಸಿಬ್ಬಂದಿಗಳ ಆರೋಗ್ಯದ ಬಗ್ಗೆ ಕಾಳಜಿ ಇಟ್ಕೊಂಡು ಹಲವಾರು ಯೋಜನೆಗಳನ್ನ ಇವತ್ತು ಸಂಸ್ಥೆ ಮಾಡ್ತಾ ಇದೆ. ಉದಾಹರಣಾತ್ಮಕವಾಗಿ ನಾವೆಲ್ಲ ಸಿಬ್ಬಂದಿಗಳ ಸುಮಾರು ಎಕ್ಸಿಕ್ಯೂಟಿವ್ ಹೆಲ್ತ್ ಚೆಕಪ್ ಅದನ್ನು ಕೂಡ ನಾವು ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ. ಅದ್ರ ಜೊತೆಗೆ ಅವರಿಗೆ ಗ್ರಾಚ್ಯುಟಿ, ಪೆನ್ಷನ್ ಸ್ಕೀಮ್ ಅನ್ನು ಕೂಡ, ಇ ಎಸ್ ಐ ಆರೋಗ್ಯ ಸೌಲಭ್ಯ ಕೂಡ ಪ್ರಾರಂಭ ಮಾಡಿದೆ ಅಂತ ಹೇಳಿದ್ರೆ ಹೆಮ್ಮೆ ಅನಿಸ್ತದ. ಯಾಕಂದ್ರೆ ಸಂಸ್ಥೆ ನಡಿಬೇಕಂದ್ರೆ ಕೇವಲ ಆಡಳಿತ ಮಂಡಳಿ ಅಥವಾ ಡಿಪಾಸಿಟ್ದಾರರು ಇವರಿಂದ ಮಾತ್ರ ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಇರುವಂತಹ ಸಂಸ್ಥೆಯ ನೌಕರ ವರ್ಗ ಅವರು ಕೂಡ ಒಂದು ಈ ಸಂಸ್ಥೆಯ ಅವಿಭಾಜ್ಯ ಅಂಗ. ನಾವು ಎಷ್ಟೇ ಏನೇ ಕೆಲಸ ಮಾಡಿದ್ರು ಕೂಡ ಗ್ರೌಂಡ್ ಅಲ್ಲಿ ಮಾಡುವಂತ ನಿಜವಾದ ಯೋಧರು ನೀವಾಗಿರ್ತೀರಿ. ಸೊ ನೀವು ಮಾಡುವಂತ ಕೆಲಸ, ಅದಕ್ಕೆ ನಿಮಗೆ ಸಂರಕ್ಷಣೆಯನ್ನು ಕೊಡುವಂತ ಕೆಲಸ ನಮ್ಮ ಆಡಳಿತ ಮಂಡಳಿ ಅಂತ ಹೇಳಿ ನಾನು ಭಾವಿಸ್ತೀನಿ. ಆ ನಿಟ್ಟಿನಲ್ಲಿ ಇವತ್ತು ವಿಶೇಷವಾಗಿ ಕೇವಲ ಇವತ್ತು ಯಾವುದೇ ಇನ್ಶೂರೆನ್ಸ್ ಕಂಪನಿಯಲ್ಲಿ ಯಾವುದೇ ಇನ್ಶೂರೆನ್ಸ್ ಕಂಪನಿಯಾಗ ಹೋದಾಗ ನಿಮಗೂ ಸಿಗುವಂತ ಬೆನಿಫಿಟ್ಸ್ ಏನಿದೆ ಅಂತ ನೀವು, ನಿಮ್ಮ ಹೆಂಡತಿ, ನಿಮ್ಮ ಮಕ್ಕಳು. ಆದ್ರೆ ಇ ಎಸ್ ಐ ಫೆಸಿಲಿಟಿಯಲ್ಲಿ ನೀವು ಅಷ್ಟೇ ಅಲ್ಲ, ನಿಮ್ಮ ಹೆಂಡತಿ ಮಕ್ಕಳು ಅಷ್ಟೇ ಅಲ್ಲ, ನಿಮ್ಮ ತಂದೆ ತಾಯಿಗಳಿಗೆ ಕೂಡ ಈ ಇ ಎಸ್ ಐ ಸೌಲಭ್ಯವನ್ನು ಕೊಡುವಂತ ವ್ಯವಸ್ಥೆ ಇವತ್ತು ಸಾಯಿ ಸೌಹಾರ್ದ ಸಂಸ್ಥೆ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಮಾಡಿಕೊಡ್ತೀವಿ ಅಂತ ಹೇಳಿಕೆ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಇದೇ ಬಾರಿ ನಾವು ಅದನ್ನು ಬೆನಿಫಿಟ್ ತಗೊಂಡಿದ್ದು ಬೆಳಗಾವಿಯ ಒಬ್ಬ ನಮ್ಮ ಸಿಬ್ಬಂದಿ ಇನ್ನೂ ಕೀಳಿಗೆ ಬಿಟ್ಟಿದ್ರು ಕೂಡ ಇವತ್ತು ಒಂದು ರೂಪಾಯಿ ಆ ಸಿಬ್ಬಂದಿಯ ರೂಪಾಯಿ ಖರ್ಚಾಗುತ್ತ ಸರಿ ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿಗಳ ಮೇಲ್ಪಟ್ಟು ಇ ಎಸ್ ಐ ಕ್ಯಾಶ್ಲೆಸ್ ಆಗಿ ಅವರ ಒಂದು ದುಡ್ಡನ್ನ ಇ ಎಸ್ ಐ ಮುಖಾಂತರ ತುಂಬಿಸ್ತಾ ಇದ್ದೀವಿ. ಅಂದ್ರೆ ನಾ ಯಾಕೆ ಮಾತಾಡಿದೆ ಅಂದ್ರೆ, ಸಿಬ್ಬಂದಿ ನಿಮ್ಗೆ ಯಾಕೆ ಇಷ್ಟೆಲ್ಲ ಫೆಸಿಲಿಟಿ ಮಾಡ್ತಿದ್ರೆ ನೀವು ಕೂಡ ಇದು ಒಂದು ಅವಿಭಾಜ್ಯ ಆಗಿದ್ದೀರಿ. ಅದಕ್ಕೆ ಈ ಸಂಸ್ಥೆಯ ಆಡಳಿತ ಮಂಡಳಿ ಇರ್ಬೋದು ಅಥವಾ ನಾನು ಬೇರೆಯವರು ಬರ್ಬೋದು, ಆದ್ರೆ ಸಿಬ್ಬಂದಿ ಮತ್ತು ಸಂಸ್ಥೆ ಶಾಶ್ವತವಾಗಿರುವಂತ ಒಂದು ವ್ಯವಸ್ಥೆ ನಾವು ಮಾಡ್ತಾ ಇದೀವಿ. ಪೆನ್ಷನ್ ಸ್ಕೀಮ್ ಕೂಡ ಯಾರು ಮೂರು ವರ್ಷ ಮೇಲ್ಪಟ್ಟು ನಮ್ಮಲ್ಲಿ ಕೆಲಸ ಮಾಡಿದಾರೋ ಅವರೆಲ್ಲರಿಗೂ ಪೆನ್ಷನ್ ಸ್ಕೀಮ್ ಅನ್ನ ಕೊಡುವಂತ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಅಂದ್ರೆ ನೀವು ನಿಷ್ಠೆಯಿಂದ ಸಂಸ್ಥೆನ ಯಾವ ರೀತಿ ಬಳಸ್ತೀರಿ, ಸಂಸ್ಥೆ ಕಾಲ ಕಾಲಕ್ಕೆ ತಕ್ಕಂತೆ ಯಾವ್ಯಾವ ಸ್ಕೀಮ್ಗಳನ್ನ ತಗೊಂಡು ಬರ್ತದ ಅದನ್ನ ಗ್ರಾಹಕರಿಗೆ ಮುಟ್ಟಿಸುವಂತ ಕೆಲಸ ಇವತ್ತು ಸಂಸ್ಥೆ ಸಿಬ್ಬಂದಿಗಳು ಮಾಡಬೇಕಾಗಿದೆ. ನಿಮ್ಮ ನಿಷ್ಠೆ ಎಷ್ಟು ಗಟ್ಟಿಯಾಗಿರ್ತದ ಅಷ್ಟೇ ನೀವು ಕೂಡ ಅದರ ಪಾತ್ರರಾಗಿ ಉಳಿತೀರಿ. ಸಂಸ್ಥೆ ಕೇವಲ ತಾವು ಒಂದೇ ಬೆಳೆಯೋದಿಲ್ಲ, ಅದು ನಿಮ್ಮನ್ನು ಕೂಡ ಗ್ರಾಹಕರನ್ನು ಕೂಡ ಬೆಳೆಸುವಂತ ವ್ಯವಸ್ಥೆ ನಮ್ಮದಾಗಿದೆ. ಇವತ್ತು ನೀವು ಸಾಕಷ್ಟು ಸಂಸ್ಥೆಗಳನ್ನು ನೋಡಿರ್ಬೋದು, ಅಲ್ಲಿರುವಂತ ವ್ಯವಸ್ಥೆಗಳು ಹದಿನಾರು, ಹದಿನೇಳು, ಹದಿನೆಂಟು ಇವೆಲ್ಲ ಸಾಲಗಳ ವ್ಯವಸ್ಥೆಗಳು ನೋಡ್ತೀವಿ. ಆದ್ರೆ ನಮ್ಮ ಸಾಲ ಇರೋದು ಕೇವಲ ಹದಿಮೂರರಿಂದ ಹದಿನಾಲ್ಕು ಪರ್ಸೆಂಟ್ ವರೆಗೆ ಮಾತ್ರ ಇದೆ. ಅದಕ್ಕೆ ಗ್ರಾಹಕರು ಯಾಕೆ ಇದನ್ನ ಬೆನಿಫಿಟ್ ತಗೋಬೇಕು, ಯಾಕೆ ಇದನ್ನ ಒಂದು ನ್ಯಾಷನಲ್ ಬ್ಯಾಂಕ್ ಇರ್ಬೋದು ಅಥವಾ ಇವತ್ತು ಅರ್ಬನ್ ಬ್ಯಾಂಕ್ಸ್ ಇರ್ಬೋದು, ಅವರು ಕೂಡ ಹದಿನಾಲ್ಕು ಹದಿನೈದು ಪರ್ಸೆಂಟ್ ಎಲ್ಲ ಸಾಲ ಇವತ್ತು ತಗೊಳ್ಳುವಂತ ವ್ಯವಸ್ಥೆ ನಾವು ನೋಡ್ತಾ ಇದ್ದೇವೆ. ಹೌಸಿಂಗ್ ಲೋನ್, ವೆಹಿಕಲ್ ಲೋನ್ ಇವಕ್ಕೆ ಮಾತ್ರ ನ್ಯಾಷನಲ್ ಬ್ಯಾಂಕ್ ಕಡಿಮೆ ಹೊರತಾಗಿ ಅವರು ಕೂಡ ಕಮರ್ಷಿಯಲ್ ಲೋನ್ ಹೋದಾಗ ಹದಿನಾಲ್ಕು ಪರ್ಸೆಂಟ್ ಸಾಲ ಬಡ್ಡಿ ತಗೋತಾರೆ. ಸೊ ಇದೆಲ್ಲ ಇದ್ದಾಗ ಕೂಡ ಸಂಸ್ಥೆ ಇವತ್ತು ತನ್ನ ಗ್ರಾಹಕರನ್ನು ಮುಟ್ಟುವಂತ ಕೆಲಸ ಮಾಡಿದೆ. ಮುಂದಿನ ದಿನಗಳಲ್ಲಿ ಕೂಡ ಸಂಸ್ಥೆ ಇನ್ನೂ ಹೆಚ್ಚು ಕಾರ್ಯಗಳನ್ನು ಮಾಡುವಂತ ನಿಟ್ಟಿನಲ್ಲಿ ತಮ್ಮ ಸಹಾಯ ಸಹಕಾರವನ್ನು ಅಪೇಕ್ಷೆ ಮಾಡ್ತಾ, ಈಗಾಗಲೇ ನಾವು ಗ್ರಾಹಕರಿಗೆ ಸರ್ಕಾರಿ ಸದಸ್ಯರಿಗೆ ಸಾಲ ಕೊಡುವಂತ ವ್ಯವಸ್ಥೆ ಮಾಡಿದ್ವಿ. ಈಗಾಗಲೇ ಮೂರು ಕಡೆ ಈ ಸ್ಟ್ಯಾಂಪಿಂಗ್ ವ್ಯವಸ್ಥೆ ಮಾಡಿದ್ವಿ. ಸೇವೆ ಮತ್ತು ಲಾಕರ್ ಬಗ್ಗೆ ಈಗಾಗಲೇ ನಿಮ್ಗೆ ಹೇಳಿದ್ದೀನಿ. ಅದೇ ರೀತಿ ಚಿಕ್ಕೋಡಿ ನಗರದ ಎಲ್ಲ ಸದಸ್ಯರಿಗೆ ಸಭಾಭವನದ ವ್ಯವಸ್ಥೆನೂ ಕೂಡ ನಾವು ಇವತ್ತು ನಮ್ಮ ಹೆಡ್ ಆಫೀಸ್ ಮೇಲಿನ ಭಾಗದಲ್ಲಿ ಕೂಡ ಸಭಾಭವನದ ವ್ಯವಸ್ಥೆ ಮಾಡಿದ್ವಿ. ಯಾವುದೇ ಚಿಕ್ಕ ಕಾರ್ಯಕ್ರಮಗಳಿದ್ರೆ ಸುಮಾರು ಎರಡ್ನೂರು ಮುನ್ನೂರು ಜನರ ಕಾರ್ಯಕ್ರಮಗಳಿಗೆ ಆಗುವಂತ ಕಾರ್ಯಕ್ರಮ ಕೂಡ ಅಲ್ಲಿ ನಡೆಸಬಹುದಾಗಿದೆ. ಅದೇ ರೀತಿ ಯುವಕರಿಗೆ ನೂತನ ಸ್ವಯಂ ಉದ್ಯೋಗ ಅವಕಾಶ, ಸ್ಟಾರ್ಟ್ಅಪ್ ಯೂನಿಟ್ಸ್ ಯಾರಾದ್ರೂ ಮಾಡ್ಲಿಕ್ಕೆ ಮುಂದೆ ಬಂದ್ರೆ ಅವ್ರಿಗೂ ಕೂಡ ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನು ಕೊಡುವಂತ ವ್ಯವಸ್ಥೆ ಕೂಡ ನಾವು ಮಾಡ್ತಾ ಇದ್ದೀವಿ. ಸಿಬ್ಬಂದಿಗಳಿಗೆ ಇನ್ಶೂರೆನ್ಸ್ ವ್ಯವಸ್ಥೆ, ತರಬೇತಿ, ಆರೋಗ್ಯ ಈ ಎಲ್ಲ ಫೆಸಿಲಿಟಿ ಈಗಾಗಲೇ ನಾವು ಮಾಡಿದ್ದು. ಅದರ ಜೊತೆಗೆ ಸಂಸ್ಥೆ ಈಗಾಗಲೇ ಮೂವತ್ತು ಶಾಖೆಗಳನ್ನ ಹೊಂದಿದ್ದು, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಭಾಗಗಳಲ್ಲಿ ಇದರ ವಿಸ್ತಾರವನ್ನು ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಸದಸ್ಯರು ವಿಶೇಷವಾಗಿ ಸ್ಥಳೀಯ ಆಡಳಿತ ಮಂಡಳಿಯ ಆ, ಅಲ್ಲಿ ನಮ್ಮ ಏನು ಸದಸ್ಯರಿದ್ದೀವಿ, ಆಡಳಿತ ಮಂಡಳಿ ಸದಸ್ಯರು, ತಾವು ಹೆಚ್ಚಿನ ಕಡೆ ನಮ್ಮ ಬ್ರಾಂಚ್ ಒಳಗಡೆ ಕೇವಲ ಮೀಟಿಂಗ್ ಅಷ್ಟೇ ಹೋಗ್ಬೇಡ್ರಿ, ರೆಗ್ಯುಲರ್ ಆಗಿ ಕೂಡ ನೀವು ಬ್ರಾಂಚ್ ವಿಸಿಟ್ ಮಾಡ್ರಿ, ಅಲ್ಲಿರುವ ಸಿಬ್ಬಂದಿಗೆ ಪ್ರೋತ್ಸಾಹ ಮಾಡ್ರಿ, ಅವ್ರು ಯಾವ ರೀತಿ ಕೆಲಸ ಮಾಡ್ತಾರೆ, ಹೊಸ ಹೊಸ ಕಸ್ಟಮರ್ ಅವ್ರಿಗೆ ಭೇಟಿ ಮಾಡಿಸುವಂತ ಕೆಲಸ ಮಾಡ್ರಿ. ಈ ನಿಟ್ಟಿನಲ್ಲಿ ಸಂಸ್ಥೆ ಬೆಳೆಸುವಂತ ಜವಾಬ್ದಾರಿ ನಿಮ್ದೆಲ್ಲರದ್ದಾಗಿದೆ. ಆದ್ರೂ ಕೂಡ ಈ ಈಗಾಗಲೇ ಹತ್ತು ವರ್ಷಗಳಲ್ಲಿ ನಮ್ಮ ಸಂಸ್ಥೆ ಯಾವ ಮಟ್ಟಕ್ಕೆ ಹೋಗ್ಬೇಕಾಗಿತ್ತು ಅದಕ್ಕಿಂತ ಹೆಚ್ಚಿನ ಒಂದು ಭದ್ರತೆ ಹಾಗೂ ಸೇವೆಯಲ್ಲಿ ನಾವು ಮುಂಚೂಣಿಯಲ್ಲಿ ಅಂತ ಹೇಳ್ತಾ, ಈ ಸಂಸ್ಥೆಗೆ ಎಲ್ಲ ಇವತ್ತು ಬ್ಯಾಂಕರ್ಸ್ ಇರ್ಬೋದು ಅಥವಾ ಇವತ್ತು ನಮ್ಮ ಮಾರ್ಗದರ್ಶಕರಾದಂತ ಸಂಸದ ಮಾಂತೇಶ ಕವಟಗಿಯವರು ಇರ್ಬೋದು, ಅದೇ ರೀತಿ ಹಿರಿಯರಾದ ಪ್ರಭಾಕರ ಕೋರಿಯವರು ಇರ್ಬೋದು, ಹಾಗೆ ಹಲವಾರು ಸಂಘ ಸಂಸ್ಥೆಗಳು ಕೂಡ, ಫೆಡರೇಷನ್ ಇರ್ಬೋದು, ಈಗೆಲ್ಲರೂ ನಮ್ಮ ಬೆಳವಣಿಗೆ ಆಗ್ಲಿಕ್ಕೆ ಪೂರಕವಾಗಿ ಕೆಲಸ ಮಾಡಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ ನನ್ನ ಮಾತು ನೋಡ್ತೀನಿ. ಜೈ ಹಿಂದ್, ಜೈ ಸರ್.
ಈ ಭೂಮಿ ಮೇಲೆ ಹುಟ್ಟಿ ಅನೇಕ ಸಮಾಜ ಕಾರ್ಯಗಳನ್ನು ಮಾಡಿ, ಲೋಕೋಪಕಾರ ಮಾಡಿ ಹೋಗಿದ್ದರೂ ಕೂಡ ಅವರು ಇನ್ನೂ ಸಮಾಜ ಒಳಗಿದ್ದು ಕೂಡ ಅನೇಕ ಒಳ್ಳೆಯ ಕೆಲಸಗಳನ್ನು ಮಾಡ್ಕೊಳ್ಳೋದಕ್ಕೆ ಈ ಸಾಯಿ ಸೌಹಾರ್ದ ಸಾಕ್ಷಿಯಾಗಿರ್ತಕ್ಕಂಥದ್ದು. ಮಹಾತ್ಮರ, ಸತ್ಪುರುಷರ, ಸಿದ್ಧಿ ಪುರುಷರ ಹೆಸರಿಟ್ಟುಕೊಂಡು ಪ್ರಾಮಾಣಿಕವಾಗಿ ಕೆಲಸ ಮಾಡಿದರೆ ಆ ಸಂಸ್ಥೆ ಎಷ್ಟು ಎತ್ತರಕ್ಕೆ ಬೆಳೆಯೋದಕ್ಕೆ ಈ ಸೊಸೈಟಿಯ ಸಾಕ್ಷಿ ಅನ್ನುವಂತಹ ಮಾತನ್ನು ಹೇಳ್ತಾ, ಇವತ್ತು ಈ ಸಹಕಾರಿ ಸಂಸ್ಥೆ ಹುಟ್ಟಾಗಿರ್ತಕ್ಕಂಥದ್ದು ಮೊದಲು ಗದಗಿನ ಕಣಗಿನಾಳ ಚನ್ನಗೌಡರ. ಅವರು ಅವತ್ತು ಬಹಳಷ್ಟು ವಿಚಾರಗಳು, ಜನರ ಹಣ ಸರಿಯಾಗಿ ಉಳಿಬೇಕು, ಜನ ಸರಿಯಾಗಿ ಬೆಳಿಬೇಕು ಅನ್ನೋ ದೃಷ್ಟಿಯಿಂದ ಸಹಕಾರಿ ಸಂಘಗಳನ್ನ ಪ್ರಾರಂಭಿಸ್ತಕ್ಕಂಥದ್ದು. ಯಡಿಯೂರು ಸಿದ್ದಲಿಂಗೇಶ್ವರರ ಕಾಲಕ್ಕೆ ಅವರ ವಚನದಲ್ಲಿ ಒಂದು ಸಾಲನ್ನು ಹೇಳ್ತಾರೆ, "ಕೂಡಿಟ್ಟ ಧನ ಧರಣಿಯ ಪಾಲು" ಅಂತ ಹೇಳ್ತಾರೆ. ಆಗಿನ ಕಾಲದಲ್ಲಿ ಹಣ ಎಲ್ಲಿರ್ತದೆ ಎಲ್ಲ ಹೇಳ್ತಾರೆ, ಭೂಮಿಯಲ್ಲಿ ಇರ್ತಿದ್ರು. ಭೂಮಿ ಒಳಗೆ, ಮನೆಯ ಅಡಿಗೆ ಮನೆಯೊಳಗೆ, ಮನೆಯ ದೇವರ ಮನೆಯೊಳಗೆ, ಜಗಲಿ ಒಳಗೆ, ಎಷ್ಟೋ ಜನ ಹೊಲದೊಳಗೆ ಹಣವನ್ನ, ಬಂಗಾರವನ್ನ ತಾಮ್ರದ ಗಡಿಯೊಳಗೆ ಹಾಕಿರ್ತಕ್ಕಂಥ ವ್ಯವಸ್ಥೆ ಇತ್ತು ಅನ್ನೋ ಅವರ ಕಾಣ್ತದೆ. ಬರ್ತಾ ಬರ್ತಾ ಅವೆಲ್ಲ ಬದಲಾವಣೆ ಆಗುವ ಮೂಲಕವಾಗಿ ಇವತ್ತು ಬ್ಯಾಂಕ್ಗಳು ಹುಟ್ಟುಕೊಂಡು, ಸಹಕಾರ ಸಂಘಗಳು ಹುಟ್ಟುಕೊಂಡು ನಮ್ಮ ಹಣ ಎಷ್ಟು ಸೇಫ್ಟಿ ಅನ್ನೋದು ಗೊತ್ತಾಗ್ತದೆ. ಆದ್ರೆ ಹಿಂದಕ್ಕೆ ಏನು ಮಾಡಿದ್ರು, ಹಣ ಎಲ್ಲ ಹೇಳುದು ಹೇಳಾರ ಹೋಗ್ಬಿಡ್ತದವ, ಗೊತ್ತಾಗ್ತಿರ್ಲಿಲ್ಲ. ಈಗ ಹಂಗಾಗೋದಿಲ್ಲ. ನಾವು ಹಣ ಏನ್ ಇಡ್ತೀವಿ ಅಂತ ಗೊತ್ತಾಗ್ತದೆ. ಹೇಳಾರ ಮಾತ್ರ ಗೊತ್ತಾಗ್ತದೆ. ಸೊಸೈಟಿಯವರು, ಬ್ಯಾಂಕ್ ಅವರು ಹೇಳ್ತಾರೆ, ನಿಮ್ಮ ತಂದೆ, ನಿಮ್ಮ ತಾಯಿ ಹಣ ಇಟ್ಟಿದ್ದಾರೆ ಅಂತಕ್ಕಂಥದ್ದು ಗೊತ್ತಾಗ್ತದೆ. ಅಷ್ಟೊಂದು ಬದಲಾವಣೆ ನಾವು ಕಂಡಿದ್ದೇವೆ. ಇವತ್ತು ಚಿಕ್ಕೋಡಿ ಪಟ್ಟಣದಲ್ಲಿ, ಚಿಕ್ಕೋಡಿ ಬೆಳೀತಕ್ಕಂತಹ ದಿನಮಾನದಲ್ಲಿ ಬಹಳಷ್ಟು ಸೊಸೈಟಿಗಳು, ಬ್ಯಾಂಕ್ಗಳು ಕೆಲಸ ಮಾಡ್ತವೆ. ಆದರೆ ಆ ಸೊಸೈಟಿಯ ಬ್ಯಾಂಕಿನ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕ ಮಂಡಳಿಯವರು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಸೇವೆ ಮಾಡಿದರೆ ಆ ಸೊಸೈಟಿ ಹೆಚ್ಚು ಬೆಳೀತಾ ನಮ್ಮ ಈ ಸಾಯಿ ಸೊಸೈಟಿ ಆ, ನಿದರ್ಶನವಾಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಇದು ಹಳೆ ನೋಡಿ ಹುಟ್ಟಿ ಹತ್ತು ವರ್ಷದೊಳಗೆ ನೂರ ಎರಡು ಕೋಟಿ ಬಂಡವಾಳವನ್ನು ದುಡಿತಕ್ಕಂಥ ಕೆಲಸವನ್ನು ಸಾಯಿ ಸೌಹಾರ್ದ ಮಾಡ್ತಾ ಇರ್ತಕ್ಕಂಥದ್ದು. ಇಪ್ಪತ್ತೈದು ಸಾವಿರ ನೂರ ನೂರು ದಾಟಿಲ್ಲ. ಆದರೆ ಈ ನೋಡಿ ಶೀಘ್ರವಾಗಿ ಈ ನೂರ ಎರಡು ಕೋಟಿ ಬಂಡವಾಳ ಹೊಂದಿ ಮೂವತ್ತು ಶಾಖೆಗಳನ್ನ ಸಾಯಿ ಸೊಸೈಟಿ ಹೊಂದಿರತಕ್ಕಂಥದ್ದು. ಇನ್ನು ಮುಂಬರುವ ದಿನಗಳಲ್ಲಿ ಮತ್ತೆ ಮೂರು ಶಾಖೆ ಹೋಗ್ತಾ ಹೋಗುವ ಕೆಲಸವನ್ನ ಈ ಸಾಯಿ ಸೌಹಾರ್ದ ಸಹಕಾರ ಸಂಘ ಮಾಡ್ತಾ ಇರ್ತಕ್ಕಂಥದ್ದು ನಾವೆಲ್ಲ ಹೇಳ್ಕೊಳ್ತಕ್ಕಂಥದ್ದು. ಗಡಿಭಾಗದಲ್ಲಿ ಬಹಳಷ್ಟು ಹಳ್ಳಿಗಳು ಹಳ್ಳಿಗಳ ಜನರಿಗೆ ಅನುಕೂಲ ಆಗಲಿ, ರೈತರಿಗೆ ಅನುಕೂಲವಾಗಲಿ, ಅಲ್ಲಿಯ ಮಹಿಳೆಯರಿಗೆ ಅನುಕೂಲವಾಗುವುದಿಲ್ಲ. ಅಷ್ಟೇ ಅಲ್ಲ, ಬಹಳಷ್ಟು ಯುವಕರು ಪದವಿ ಪಡ್ಕೊಂಡಿರ್ತಾರೆ, ಉದ್ಯೋಗ ಇರುವುದಿಲ್ಲ, ಕೈಯಲ್ಲಿ ಕೆಲಸ ಇರುವುದಿಲ್ಲ. ಅಂತವರಿಗೆ ಕೆಲಸವನ್ನು ಕೊಡುವ ನಿಟ್ಟಿನಲ್ಲಿ, ಅಲ್ಲಿ ರೈತರಿಗೆ ಮಹಿಳೆಯರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಈ ಸಾಯಿ ಸೌಹಾರ್ದ ಸಹಕಾರ ಸಂಘ ಶಾಖೆಯನ್ನು ತೆಗೆಯುವ ಮೂಲಕವಾಗಿ ಬಹಳಷ್ಟು ಉಪಕಾರವನ್ನು ಮಾಡ್ತಾರೆ ಅನ್ನುವಂಥ ಮಾತನ್ನು ಹೇಳ್ತಾ, ಈ ಸಂಸ್ಥೆ ಇನ್ನು ಉತ್ತರೋತ್ತರವಾಗಿ ಬೆಳೆಯಲಿ ಅಂತ ಶುಭ ಹಾರೈಸಿ ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ.
ಚಾನ್ಸ್ ಅದ. ಈಗಾಗಲೇ ಮೊನ್ನೆ ತಾವೆಲ್ಲ ಪೇಪರ್ ನೋಡಿದ್ರೆ ಎಸ್ ಬಿ I ಬೇರೆ ಬ್ಯಾಂಕಿಂದ ಡೆಪಾಸಿಟ್ ಕೂಡ ಕಡಿಮೆ ಆಗ್ತಾ ಬರ್ತದೆ. ಏನೇ ಉಳಿತಾಯ ಮಾಡುವಂತದ್ದು ಹೋಗಿದೆ. ದಯಮಾಡಿ ಇಲ್ಲಿರುವಂತ ಪುರುಷರು ಕೂಡ ನಮ್ಮ ಮನವಿ ಇಷ್ಟೇನೆ, ಇವತ್ತು ನಮ್ಮ ಮನೆಯೊಳಗೆ ಹೋಗಿ ಚರ್ಚೆ ಮಾಡ್ಬೇಕು. ನಮ್ಮ ಇದ್ರೊಳಗ ಹಿಂದೆ ತಮ್ಮ ಸೇವಿಂಗ್ಸ್ ಇತ್ತು, ಆ ಸೇವಿಂಗ್ಸ್ ಕೈ ವಿಚಾರ ಮಾಡ್ಬೇಕು. ಮತ್ತೆ ಇನ್ನೊಂದು ತರ ಏನಂದ್ರೆ ಅತಿಯಾದ ಆಸೆ ಇದ್ರು ಕೂಡ ಈ ಒಂದಷ್ಟು ಜನ ಎಕ್ಸ್ಪೆಂಡಿಚರ್ ಎಲ್ಲಿ ಸಿಗ್ತದೆ ಅಲ್ಲಿ ಲೋನ್ ತಗೊಳ್ಳೋದು. ಇನ್ನೊಂದ್ ಕಡೆ ನಮ್ಮ ದುಡ್ಡು ಎಲ್ಲಿ ಸೇವ್ ಅನ್ನೋದು ವಿಚಾರ ಮಾಡುವಂಗಿಲ್ಲ. ಹಿಂದೆ ಒಂದೆಲ್ಲ ತಾವೆಲ್ಲ ನೋಡ್ತೀರಿ, ಬಹಳಷ್ಟು ಜನ ಪೇಮೆಂಟ್ ತಗೊಂಡಿದ್ರು ಸಮೃದ್ಧಿ ಜೀವನ ಅಂತ ಹೇಳಿ. ನೀವು ಒಂಬತ್ತು ಪರ್ಸೆಂಟ್ ಒಂಬತ್ತು ಒಂಬತ್ತು ಪರ್ಸೆಂಟ್ ಹತ್ತು ಪರ್ಸೆಂಟ್ ಎಫ್ ಡಿ ಬರೋದಂದ್ರೆ ಬರುವಂಗಿಲ್ಲ. ಹನ್ನೆರಡು ಹದಿನಾರು ನಮ್ಮ ಹೊರಗಡೆ ಯಾವ ಬರುತ್ತೆ ನಮಗೆ ಅವ್ರು ಏನ್ ಹೇಳ್ತಾರೆ, ಕಮಿಷನ್ ಏಜೆಂಟ್ಗಳು ನಮಗೆ ಏನ್ ಹೇಳ್ತಾರೆ. ಈಗ ಸಮೃದ್ಧ ಜೀವನದ ನಾವು ಇಷ್ಟೇ, ಇಲ್ಲ ನಾವು ಬೇರೆ ಕಡೆ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಅದಕ್ಕೆ ಹದಿನಾಲ್ಕು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಎಲ್ಲ ಕೊಟ್ಟು ಹತ್ತು ವರ್ಷ ಕೊಟ್ಟು ಎರಡು ವರ್ಷ ಒಂದು ವರ್ಷ ಕೊಟ್ಟು ಎರಡು ವರ್ಷ ಕೊಟ್ಟು ಕಡೆ ಬಂದಿಲ್ಲ ಅಂದ್ರೆ, ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಅಷ್ಟು ದುಡ್ಡು ದುಡ್ಡಿಗೆ ಚಾನ್ಸೇ ಇಲ್ಲ. ಸೊ ಆ ಸಂಸ್ಥೆ ನಿಲ್ತಿರುತ್ತೆ. ಒಂದ್ ವರ್ಷ ಯಾವ ಕಂಪನಿಯ ಎರಡು ಸಮಯ ಇಂಟ್ರೆಸ್ಟ್ ಮಾಡಿದ್ರೆ ತಮ್ಮ ಮೂಲ ಏನ್ ಅಸಲು ಇತ್ತು ಅಸಲೆಲ್ಲ ಕರೆಕ್ಟ್ ಆಗುವಂತ ಜನ ಬಹಳ ಜನ ಕಟ್ಕೊಡಕ್ಕಾಗಲ್ಲ. ಅದೇ ರೀತಿ ತಮ್ಮ ಕೇಳುವ ಇಷ್ಟೇ, ಫೆಡರಲ್ ವತಿಯಿಂದ ಬಹಳಷ್ಟು ಕಡೆ ನಾವು ಆರ್ಥಿಕ ಸಾಕ್ಷರತೆ ಏನೈತಿ, ಹಿಂದೆಲ್ಲ ಏನಂತ ಸಾಕ್ಷರತೆಗಾಗಿ ಆ ಪ್ರಾಥಮಿಕ ಶಾಲೆಗಳಿಂದ ಸರ್ಕಾರದಿಂದ ಕರೆದಿದ್ದರು. ಅದೇ ರೀತಿ ಇವತ್ತಿನ ಪರಿಸ್ಥಿತಿಗೆ ಬಹಳಷ್ಟು ಜನರಿಗೆ ದುಡ್ಡು ದುಡ್ಡು ಹಾಕಲ್ಲ. ಪ್ರತಿ ಬಟನ್ ದುಡ್ಡನ್ನ ಹೇಗೆ ಉಳಿಸಬೇಕು, ಹೇಗೆ ಗಳಿಸಬೇಕು, ಅದರ ಬಗ್ಗೆ ಬಹಳಷ್ಟು ಜನರಿಗೆ ತಿಳುವಳಿಕೆ ಕೊರತೆ ಇದ್ದಾಗಿ ಬೇರೆ ಬೇರೆ ಯಾವ ಸಂಸ್ಥೆ ಬರ್ತದೆ, ಅದಕ್ಕೆ ಪೂರ್ವಾಗ್ರಹ ಬರೋಂಗಿಲ್ಲ, ಅಲ್ಲಿ ಡೈರೆಕ್ಟ್ ಬರೋಂಗಿಲ್ಲ, ಆ ಇನ್ವೆಸ್ಟ್ಮೆಂಟ್ ಎಲ್ಲಿ ಎಲ್ಲಿ ಇರ್ತಾರೆ ಬರೋಂಗಿಲ್ಲ.
ಅದು ಅಷ್ಟು ದುಡಿಲಿಕ್ಕೆ ಆ ಶಕ್ಯ ಇದ್ದಂತ ಇಂಟ್ರೆಸ್ಟ್ ಅವರು ಇನ್ವೆಸ್ಟ್ಮೆಂಟ್ ಮಾಡೋದು. ನಾವು ಚಿಕ್ಕೋಡಿಗಿಂತ ಒಂದು ಎರಡು ಎಕರೆ ಚಿಕ್ಕೋಡಿ ತಾವು ಉದಾಹರಣೆ ಹೇಳಿದರು. ಹಂಗೆ ಬೇರೆ ಬೇರೆ ಕಡೆ ಕೂಡ ಕೋಲಾರದಲ್ಲಿರುವಂತಹ ಒಂದು ಸಂಸ್ಥೆ ಈಗೆಲ್ಲ ಬೆಳಗಾವಿ ಮತ್ತು ಬಿಜಾಪುರ ವ್ಯವಸ್ಥೆ ಅರೇಂಜ್ ಮಾಡ್ತದ, ಒಂದು ಬ್ಯಾಂಕಲ್ಲಿ ಹೋಗ್ತದ. ಆ ಕಾರಣಕ್ಕಾಗಿ ದಯಮಾಡಿ ಏನ ತಾವೇನು ಸದಸ್ಯರಿದ್ದೀರಿ, ತಮ್ಮ ಸಂಸ್ಥೆ ಬಗ್ಗೆ ಮತ್ತು ಸಂಸ್ಥೆ ನಿರ್ದೇಶಕರ ಬಗ್ಗೆ ಮತ್ತೆ ಆಕ್ಟಿವಿಟಿ ಬಗ್ಗೆ ಎಲ್ಲ ಗಮನ ಹರಿಸಿ. ಮತ್ತೆ ಇಂಟ್ರೆಸ್ಟ್ ರೇಟ್ ಇದೆ, ಅತಿಯಾದ ಇಂಟ್ರೆಸ್ಟ್ ರೇಟಿಗೆ ಆಸೆ ಪಡೋದಿಲ್ಲ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಹದಿಮೂರು ಹದಿನಾಲ್ಕು ಪರ್ಸೆಂಟ್ ದುಡಿಲಿಕ್ಕೆ ಶಕ್ಯನೇ ಇಲ್ಲ. ನಮ್ಮ ಅಮೌಂಟ್ ಹನ್ನೆರಡು ಹದಿಮೂರು ಹದಿನಾಲ್ಕು ಏನಾದ್ರು ಪರ್ಸೆಂಟ್ ಈಗ ಏನಾದ್ರು ಬಡ್ಡಿ ತಗೊಂಡು ತಗೊಳ್ಳೋದು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ನಾಳೆ ನಿಮ್ಮ ಕೈಲಾಗ ನನಗೆ ಬಂದಿದೆ. ಆ ಕಾರಣಕ್ಕಾಗಿ ತಮ್ಮ ಮನೆ ಆರ್ಥಿಕ ವ್ಯವಸ್ಥೆ ಸುಧಾರಣೆ ಮಾಡಬೇಕಾದ್ರೆ ಇವತ್ತೇ ತಮ್ಮ ಮನೆಯವರೊಂದಿಗೆ ಮಾತಾಡಿಕೊಂಡು ಎಷ್ಟು ತಿಂಗಳು ಸಾಲ ಮಾಡಿದ್ದೀರಿ, ಆ ಅವಶ್ಯಕತೆ ಐತೇನು, ಸುಲಭದಲ್ಲಿ ಸಾಲ ತಗೊಳ್ಳೋದಂದ್ರೆ ಸುಲಭ. ಯಾವಾಗಲೂ ಏನ್ ಸಣ್ಣ ಸಣ್ಣ ನೂರು ರೂಪಾಯಿ ಐವತ್ತು ರೂಪಾಯಿ ಈಗ ನೀವು ಮೊದಲು ಕೂಡ ಸೊಸೈಟಿ ಒಳಗೆ ನಮ್ದು ಸೇವಿಂಗ್ಸ್ ಎಲ್ಲ ತಗೊಳ್ತಾರೆ. ಐವತ್ತು ರೂಪಾಯಿ ಕೂಡ ನಮ್ದು ಇಂಟ್ರೆಸ್ಟ್ ಸೆಕೆಂಡ್ ನಮ್ಮ ಸೊಸೈಟಿ ಅಂತ ನಮ್ಗೆ ಯಾವ ಬಿಸ್ನೆಸ್ ಮಾಡ್ತಾರೆ ಆ ಸೊಸೈಟಿ ಒಳಗೆ ಇರ್ಲಿ. ದಯಮಾಡಿ ಅಂಡರ್ಸ್ಟ್ಯಾಂಡ್ ಸಿಗುವಂತ ಸಾಲಗಳಿಗೆ ಈಗ ಹೊಸ ಹೊಸದಾಗಿ ಮೈಕ್ರೋ ಫೈನಾನ್ಸ್ ಕೂಡ ನಮ್ಮಲ್ಲಿ ಇದೆ. ಈಗ ಆಧಾರ್ ಕಾರ್ಡ್ ಕೊಡ್ರಿ, ಆ, ನಿಮ್ಗೆ ಸಾಲ ಕೊಡ್ತೀವಿ ಅಂತ ಹೇಳ್ತಾರೆ ಅವರು. ಇನ್ನೊಂದು ಬ್ಯಾಂಕ್ ಮೈಕ್ರೋ ಫೈನಾನ್ಸ್ ಕೂಡ ಇದೆ. ಇಲ್ಲ ಒಂದು ಗ್ರಾಮಿಗೆ ಅಂದ್ರೆ ಬಂಗಾರ ಒಂದು ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು ಅವರು. ನೀವೆಲ್ಲ ಕೂಡ ಒಂದು ರೂಪಾಯಿಗೆ ಹನ್ನೆರಡು ಪರ್ಸೆಂಟ್ ಹತ್ತು ಪರ್ಸೆಂಟ್ ಎಲ್ಲ ಸಾಲ ತಗೊಳ್ಳಿ, ನಾವು ಹತ್ತು ರೂಪಾಯಿ ಸಾಲ ಕೊಡ್ತಾರೆ ಅಂತ ಹೇಳಿ ಅಲ್ಲಿ ಹೋದಾಗ ಗೊತ್ತಾಗ್ತದೆ ಏನ್ ಅಡಿಷನಲ್ ಏನ್ ರೂಲ್ಸ್ ಮತ್ತು ರೆಗ್ಯುಲೇಷನ್ಸ್ ಏನಿರ್ತಾವೋ ಅದು ಕಂಡೀಷನ್ಸ್ ಏನಿರ್ತಾವೋ ಅದ್ರ ಮೇಲೆ ಗೋರ್ಮೆಂಟ್ ನಿಮ್ಮ ಸದಸ್ಯರ ಏನು ಸಾಲಗಳಿಲ್ಲ. ದಯಮಾಡಿ ಆರ್ಥಿಕ ಸಾಕ್ಷರ ಸಾಕ್ಷರತೆ ಎಲ್ಲರೂ ಹೊಂದ್ರಿ. ತಮ್ಮ ಏನು ದುಡ್ಡು ಹಾಳಾಗಲಿ ಅಂತ ಯಾವ ಬೇನಾಮಿ ಅಂತ ಇರುವುದಿಲ್ಲ. ತಮ್ಮ ದುಡಿದಂತ ಅಮೌಂಟ್ ಐತೆ ಅದನ್ನ ಸೇಫ್ ಆಗಬೇಕಾದ್ರೆ ಯಾರ ಹತ್ರ ಕೂಡ ಸೇಫ್ ಇರ್ತದೆ ಅನ್ನೋದನ್ನ ವಿಚಾರ ಮಾಡಿ. ಯಾಕಂದ್ರೆ ಬೇರೆ ಬೇರೆ ಕಡೆ ಇದೆಲ್ಲ ಕೂಡ ನಾವು ಇನ್ವೆಸ್ಟ್ಮೆಂಟ್ ಮಾಡಿ ಕೈ ಇಟ್ಕೊಂಡಿದ್ದಲ್ಲ. ಅದಕ್ಕಾಗಿ ಅತಿಯಾದ ಬಡ್ಡಿ ಆಗಬಾರದು. ದಯಮಾಡಿ ಅಲ್ಲಿಂದ ತಮ್ಮ ಅಮೌಂಟ್ ಸೇಫ್ ಆಗಿರುವಂತ ಇವತ್ತು ವಿಚಾರ ಮಾಡೋದು ಹೇಳ್ತಾ, ಎರಡನೇದಾಗಿ ಮಹಿಳಾ ಸಂಘಗಳು ನಿಮಗೆ ನೆಸೆಸಿಟಿ ನಿಜವಾಗ್ಲೂ ಇವತ್ತು ಸಾಲ ಕೊಡಬೇಕು. ಹತ್ತು ಮಂದಿ ಗ್ರೂಪ್ ಮಾಡ್ಕೊಂಡಾಗ ಸಾಲ ಕೊಟ್ಟರೆ ಹತ್ತು ಮಂದಿಗೆ ಅಟ್ ಟೈಮ್ ಸಾಲ ಬರೋದಿಲ್ಲ, ಹತ್ತು ಮಂದಿ ಮನೆಯೊಳಗೆ ಅಟ್ ಟೈಮ್ ಮಂದಿ ಇರುವುದಿಲ್ಲ. ಒಬ್ಬರಿಗೆ ಹೆಲ್ಪ್ ಉಳಿದದೆಲ್ಲ ಕೂಡ ಅದನ್ನ ಖಾಲಿ ಮನೆಯೊಳಗೆ ಇಟ್ಕೊಂಡು ಯಾರ ಗಂಡ ಸೆರೆ ಕೊಡ್ತಾರೋ ಅಥವಾ ತಾವು ಏನಾದ್ರು ಸೇರಿ ಕೊಡ್ತಾರೋ, ಬಂಗಾರ ಕೊಡ್ತಾರೋ, ಏನಾದ್ರು ಮಾಡಿ ಖರ್ಚು ಮಾಡ್ತಾ ಇರ್ತಾರೆ. ಮತ್ತೆ ಅಲ್ಲಿ ಹೋಗಿ ಉದ್ಯೋಗ ಇರ್ತಂದ್ರೆ ಆ ಸಾಲ ತೀರ್ಸಕ್ಕಂತ ದುಡಿತೀರಿ. ಅದಕ್ಕಾಗಿ ಸಾಲಗಳಿಂದ ನನ್ನ ಪ್ರಕಾರ ಬ್ಯಾಡ. ಎನ್ ಬಿ ಎಫ್ ಸಿ ಮತ್ತೆ ಇದೇನು ಸಂಘಗಳೆಲ್ಲ ಎಲ್ಲ ಕೂಡ ಸಾಲ ಸಾಲ ಮಾಡುವ ಒಂದು ಬ್ಯಾಡ ಅಂತ ಹೇಳ್ತಾರೆ. ಅದರಿಂದ ಹೊರಗೆ ಬರಬೇಕಾದ್ರೆ ಇಂಥ ಸಹಕಾರಿ ಸಂಸ್ಥೆಗಳ ಮೇಲೆ ನಾವು ನಂಬಿಕೆ ಇಡಲಿ. ಸಹಕಾರಿ ಸಂಸ್ಥೆಗಳ ಜೊತೆ ನಮ್ಗೆ ಇರುವಂತಹ ಸಣ್ಣ ಪುಟ್ಟ ಏನ್ ಸೇವಿಂಗ್ಸ್ ಐತಿ, ಆ, ಅದೇನು ಒಂದು ರೂಪಾಯಿ ಇದ್ರೂ ಕೂಡ ಸೊಸೈಟಿ ವ್ಯವಹಾರ ಮಾಡ್ಲಿಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನ ಪಡ್ರಿ. ಈ ಸೊಸೈಟಿ ಉದ್ಧಾರ ಆದ್ರೆ ಅಲ್ಲಿರುವಂತಹ ಸದಸ್ಯರು ಉದ್ಧಾರ ಹೆಚ್ಚು ಆಗ್ತದೆ ಅಂತ ಹೇಳ್ತಾ ನನ್ನ ನನಗೆ ಎರಡು ಮಾತು ಹೇಳಿ.
ಸಹಕಾರಿಯ ಒಂದು ಆ, ಉದ್ದೇಶ ಈಡೇರ.
ಅಂತೇಳಿ ಅವೆಲ್ಲ ತೆಗೆದುಕೊಂಡ ನಿರ್ಣಯಗಳು ಎಂಡ್ ಮೂವ್ಮೆಂಟ್ ಆಮೇಲೆ ಗ್ರಾಹಕರಿಗೆ ಎಲ್ಲರಿಗೂ ತಲುಪಲಿ ಅಂತೇಳಿ ಒಂದು ಏನೇನು ಉದ್ದೇಶವನ್ನು ಇಟ್ಕೊಂಡು ಇದು ಮಾಡಿದಾರಲ್ಲ, ತುಂಬಾ ಒಳ್ಳೆಯ ಕೆಲಸಗಳ ಕಾರ್ಯಗಳನ್ನ ನಾವೆಲ್ಲ ಪ್ರಗತಿ ವಾಹಿನಿ ಮುಖಾಂತರ ಕೇಳ್ತೀವಿ. ಹನ್ನೊಂದು ವರ್ಷಗಳ ಕಾಲ ಸಂಸ್ಥೆ ಎಷ್ಟು ಹೆಮ್ಮರವಾಗಿ ಬೆಳೆದು ಒಂದು ಯೋಜನೆಗಳನ್ನು ಸಾರ್ವಜನಿಕರಿಗೆ ಮುಟ್ಟಿಸ್ತಾ ಇದೆ, ತಲುಪಿಸ್ತಾ ಇದೆ. ಈ ಈ ನಿಟ್ಟಿನಲ್ಲಿ ಆ ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿ ವರ್ಗದವರು ತುಂಬಾ ಆ, ವ್ಯವ- ವ್ಯವಸ್ಥಿತವಾಗಿ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಇದ್ದಾರೆ. ಈಗಿನ ಸ- ಒಂದು ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ಇನ್ಶೂರೆನ್ಸ್ ಎಲ್ಲರಿಗೂ ಮುಖ್ಯವಾಗಿದೆ. ಫೈನಾನ್ಷಿಯಲಿ ಒಂದು ಸಪೋರ್ಟ್ ಕೊಡಬೇಕು, ಯಾರು ಸಫರ್ ಆಗಬಾರದು. ಆ ಸಫರ್ ಸಫಲತೆ ನಮ್ಮ ಗ್ರಾಹಕರು ಬಂದ ಹೊಂದಬೇಕು. ಮುಂದೆ ಆಮೇಲೆ ಯಾವುದೇ ಫೈನಾನ್ಷಿಯಲ್ ಲಾಸಸ್ ಆಗಬಾರದು ಅಂತ ಹೇಳಿ ಮಾತೇಶ್ ಜಗದೀಶಣ್ಣ ಕೌಟಿಮಠ ಅವರು ತುಂಬಾ ಕಳಕಳಿ. ನಮ್ಮ ಎಲ್ಲ ಸಭೆಗೆ ಬಂದಾಗ ಅಥವಾ ನಮ್ಮ ಜೊತೆ ಇನ್ಶೂರೆನ್ಸ್ ಕಂಪನಿ ಜೊತೆ ಮೀಟಿಂಗ್ ಮಾಡಿದಾಗ ಅವ್ರು ಒಂದೇ ಒಂದು ಕಳಕಳಿ ಏನಂತಂದ್ರೆ, ನಮ್ಮ ಗ್ರಾಹಕರು ನಷ್ಟ ಹೊಂದಬಾರದು, ನಮ್ಮ ಸಂಸ್ಥೆಗಳು, ನಮ್ಮ ಒಂದು ಸಹಕಾರಿ ಸಂಘಗಳು ನಷ್ಟ ಹೊಂದಬಾರದು. ಅದಕ್ಕೆ ನೀವು ಏನಾದ್ರು ಮಾಡಲೇಬೇಕು. ಈಗ ಇನ್ಶೂರೆನ್ಸ್ ನಾವು ನಾರ್ಮಲ್ ಆಗಿ ವೆಹಿಕಲ್ ಇನ್ಶೂರೆನ್ಸ್ ಕೊಡ್ತಿದ್ವಿ, ಆಕ್ಸಿಡೆಂಟಲ್ ಲೈಫ್ ಕೊಡ್ತಿದ್ವಿ, ಈ ತರ ಡೆತ್ ಇವರಿಗೆ ನಾವು ಕಾಂಪನ್ಸೇಷನ್ ಕೊಡ್ತಿದ್ವಿ, ಕವರ್ ಮಾಡ್ತಿದ್ವಿ. ಅವ್ರ ಒಂದು ಬೇಡಿಕೆ ಏನಿತ್ತು ಅಂತಂದ್ರೆ, ನೀವು ಇನ್ಶೂರೆನ್ಸ್ ನವರು ದುಡ್ಡು ಕಟ್ಟಿಸ್ಕೊಡ್ರಿ, ಕಟ್ಟಿಸ್ಕೊಂಡ್ರು ಕೂಡ ನಮ್ಮ ಗ್ರಾಹಕರು ಮತ್ತು ನಮ್ಮ ಸಂಸ್ಥೆಗಳು ಬೆಳಿಬೇಕು, ಸಾರ್ವಜನಿಕರಿಗೆ ಇದರ ಲಾಭಾಂಶ ದೊರೆಯಬೇಕು, ಅವ್ರು ಯಾವ ಫೈನಾನ್ಷಿಯಲಿ ನಷ್ಟವನ್ನು ಅನುಭವಿಸಬಾರದು ಅನ್ನೋ ಒಂದು ಈ ಪ್ರತಿಯೊಂದು ಮೀಟಿಂಗ್ ನಲ್ಲೂ ಕೇಳ್ತಾ ಇದ್ರು. ಅದಕ್ಕೋಸ್ಕರ ಸಾಹೇಬರಿಗೆ ಇವಾಗ ಕನ್ಫರ್ಮ್ ಮಾಡ್ತೀನಿ. ನಾವು ಮೊದಲು ಡಿಸ್ಕಸ್ ಮಾಡಿದ್ವಿ, ನ್ಯಾಚುರಲ್ ಡೆತ್ ಒಂದು ಚೆನ್ನಾಗಿತ್ತು. ನಮ್ಮ ಗ್ರಾಹಕರು, ನಮ್ಮ ಸದಸ್ಯರು, ನಮ್ಮ ಆ, ಸಾಲ ಸಾಲ ತೆಗೆದುಕೊಂಡಂತ ಸಲ- ಸದಸ್ಯರು ನ್ಯಾಚುರಲ್ ಡೆತ್ ಆಗಿದ್ರೆ ಅವರಿಗೆ ಮ- ಅವರ ಫ್ಯಾಮಿಲಿಗೂ ಅದರಿಂದ ಅನುಕೂಲ ಆಗುವುದು, ಸಂಸ್ಥೆಯನ್ನು ನಷ್ಟದಲ್ಲಿ ಬರಬಾರದು. ಆ ತರ ನೀವು ಪ್ರಾಡಕ್ಟ್ ಮಾಡಲೇಬೇಕು ಅಂತ ಕೇಳ್ಕೊಂಡಾಗ ನಮ್ಮ ಇಫ್ಕೋ ಟೋಕಿಯೋ ವತಿಯಿಂದ ನ್ಯಾಚುರಲ್ ಡೆತ್ಗೆ ನಾವು ಕವರ್ ಕೊಡ್ತಾ ಇದ್ವಿ. ಮುಂದೆ ಆಮೇಲೆ ಅಪಘಾತ ಕೊಡ್ತಾ ಇದ್ವಿ. ಮುಂದೆ ಒಂದೇ ಸೂರಿನ ಅಡಿಯಲ್ಲಿ, ಒಂದೇ ಸಂಸ್ಥೆಯ ಅಡಿಯಲ್ಲಿ ತುಂಬಾ ಆ, ರೀತಿಯ ಸೌಲಭ್ಯಗಳನ್ನು ಅವ್ರು ಹೇಳಿದ್ರು. ಟ್ರಾನ್ಸ್ಫರ್ ಮಾಡ್ಕೊಡ್ತಾರೆ, ಮುಂದೆ ಆಮೇಲೆ ಟಿಕೆಟ್ ಮುಂದೆ ಬೇರೆ ಬೇರೆ ರೀತಿಯಿಂದ ಆ, ಕೊಡ್ತಾ ಇದ್ದಾರಲ್ಲ, ಅದೇ ತರ.
ವಿಮಾ ಯೋಜನೆಯನ್ನು ಕೊಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಗ್ರಾಹಕರು ಬೇರೆ ಬೇರೆ ಕಡೆ ಹೋಗಬಾರ್ದು, ಒಂದೇ ಇದರಲ್ಲಿ ಎಲ್ಲ ಸರ್ವಿಸ್ ತಗೋಬೇಕು. ವಾಹನ ಆಗಲಿ ಅಥವಾ ಈಗ ನಮಗೆ ಎಲ್ಲ ಗೊತ್ತಿದೆ, ನಾವು ಹಾಸ್ಪಿಟಲ್ ಹೋಗಿ ಏನ್ ಖರ್ಚಾಗ್ತೈತಿ ಅಥವಾ ಆಕ್ಸಿಡೆಂಟ್ ಆದ್ರೆ ನಮಗೆ ರಿಪೇರಿ ಖರ್ಚು ಎಷ್ಟಾಗತ್ತೆ, ಫೈನಾನ್ಷಿಯಲ್ ಬರ್ಡನ್ ಆಗಬಾರ್ದು ಅಂತೇಳಿ ಈ ಸರ್ವಿಸ್ ನಮಗೆ ಕಡ್ಡಾಯವಾಗಿ ಕೊಡ್ಲೇಬೇಕು ಅಂದಾಗ ನಾವು ಒಪ್ಕೊಂಡು ಆ ಆ ರೀತಿಯಾಗಿ ಸರ್ವಿಸ್ ಕೊಡ ಕೊಡಲು ನಿಮ್ಮ ಮುಂದೆ ನಾವು ಇದ್ದೇವೆ. ಯಾವುದೇ ವಾಹನ ಉಪ- ಉಪ- ಅಪಘಾತವಾಗಿರ್ಬೋದು ಅಥವಾ ಆರೋಗ್ಯ ವಿಮೆ ಆಗಿರ್ಬೋದು ಅಥವಾ ನಿಮ್ಮ ಗೃಹ ಮತ್ತು ಆಸ್ತಿ ನಷ್ಟವಾದಾಗ ಇನ್ಶೂರೆನ್ಸ್ ಕಂಪನಿ ಇರುತ್ತದೆ ಅಂತ ಹೇಳಿ ನನ್ನ ಮಾತು.